Honorable Deve Gowda ji.
Karnataka over and so far as Karnataka constructing one more airport is also to be kept in mind.
Airport ವಿಚಾರದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಇದು ಸಂಪೂರ್ಣವಾಗಿ it will be on merit basis. Merit basis ನಮ್ಮ ಬೆಂಗಳೂರಿಗೆ, ಕರ್ನಾಟಕಕ್ಕೆ ಒಳ್ಳೆಯದಾಗಬೇಕು.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಶುಭ ದಿನ. ಎಲ್ಲರಿಗೂ ಕಾತರದಿಂದ ನೋಡ್ತಾ ಇರೋಂಥ ಈ ಒಂದು ವಿಚಾರ ಏನಂದರೆ, ಈ ಹೊಸ ಏರ್ಪೋರ್ಟ್ ಎಲ್ಲಿ ಆಗ್ಬೋದು ಅಥವಾ ಏನಾಗುತ್ತೆ ಅನ್ನೋದೇ ಮುಂದಿನ ಎಲ್ಲರ ಚಿತ್ತ. ಈ ಒಂದು ಏರ್ಪೋರ್ಟ್, ಎರಡನೇ ಏರ್ಪೋರ್ಟ್, ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಎಲ್ಲಾಗುತ್ತೆ ಅನ್ನೋದನ್ನು ಕಾತರದಿಂದ ನೋಡ್ತಾ ಇರುವಂಥ ನಮ್ಮ ಎಲ್ಲ ವೀಕ್ಷಕರಿಗೆ ಇವತ್ತು ನಾನು ಒಂದು ಹೊಸ ವಿಷಯನ ಹೇಳ್ತೀನಿ ನೋಡಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಏನಂದರೆ, ಮಾನ್ಯ ಕೈಗಾರಿಕಾ ಸಚಿವರಾದಂಥ ಎಂ ಬಿ ಪಾಟೀಲ್ ಅವರು ಮೊನ್ನೆ ತಾನೇ ಒಂದು ಹೇಳಿಕೆಯಲ್ಲಿ ಹೇಳಿದ್ದಾರೆ, ಈ ಒಂದು ಫೆಬ್ರವರಿ ಹದಿನೇಳರವರೆಗೆ ಹದಿನೇಳರಲ್ಲಿ ನಿಮಗೆ ಒಂದು ಕ್ಲಾರಿಟಿನ ಸಿಗುತ್ತೆ, ಪ್ಲೇಸ್ ಯಾವುದು ಅಂತ ಹೇಳ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ನಮ್ಮ ಮುಂದಿನ ವಿಚಾರ, ಈ ಒಂದು ಕೇಂದ್ರ ಸರ್ಕಾರದ ಹೊಸ ರೂಲ್ಸ್ ಏನಿದೆ, ಹೊಸ ರೂಲ್ಸ್ ಅನ್ನೋದಕ್ಕಿಂತ ಆ ರೂಲ್ಸ್ ಏನಿದೆ ಅಂದರೆ, ನೂರೈವತ್ತು ಕಿಲೋಮೀಟ್ರ ಒಳಗಡೆ ಅಥವಾ ನೂರೈವತ್ತು ಕಿಲೋಮೀಟ್ರ್ ಅಂತರದಲ್ಲಿ ಯಾವುದೇ ರೀತಿಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಪರಸ್ಪರ ಇರಬಾರ್ದು ಅನ್ನೋದೇ ಆ ಒಂದು ಕೇಂದ್ರ ಸರ್ಕಾರದ ಒಂದು ಹೊಸ ಅಥವಾ ಹಳೆಯದಾದಂಥ ರೂಲ್ಸು. ಆ ರೂಲ್ಸಲ್ಲಿ ಇನ್ನೊಂದು ಮತ್ತೆ ಒಂದು ಏನು ಹೇಳ್ತಾರೆ ಅಂದರೆ, ಯಾವುದೇ ಒಂದು ಅಂತಾರಾಷ್ಟ್ರೀಯ ನಿರ್ಮಾ ವಿಮಾನ ನಿಲ್ದಾಣ ಆದಮೇಲೆ ಅದು ಹದಿನೈದು ವರ್ಷಗಳ ನಂತರನೇ ನಿರ್ಮಾಣ ಆಗಬೇಕು ಅಂತ ಹೊಸ ರೂಲ್ಸ್ ಹೇಳುತ್ತೆ. ಆ ರೂಲ್ಸ್ ಪ್ರಕಾರ ಈಗ ಆಲ್ರೆಡಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ನಿಲ್ದಾಣ ಶುರುವಾಗಿದೆ. ಮತ್ತು ಹೊಸ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಎರಡು ಸಾವಿರದ ಮೂವತ್ತ್ಮೂರರವರೆಗೆ ಯಾವುದೇ ರೀತಿಯ ಒಂದು ಗುದ್ದಲಿ ಪೂಜೆ ಅಂತಾರಲ್ಲ, ಆ ಥರ ಒಂದು ಪ್ರಾರಂಭ ಆಗೋದೇ ಇಲ್ಲ ಈ ಒಂದು ನ್ಯೂಸ್, ಹೊಸ ನ್ಯೂಸ್. ಮತ್ತು ಹಾಗಾದರೆ ಏನು ಸರ್ ಮಾಡ್ತಾರೆ, ನೀವು ಹೇಳ್ತಾ ಇರೋದು ಈ ಥರ ಇದೆ ಅಂತಂದರೆ, ಅಲ್ಲಿವರೆಗೂ ಭೂಸ್ವಾಧೀನ ಪ್ರಕ್ರಿಯೆ ನಡೆಯುತ್ತೆ. ನೋಡಿ ಫ್ರೆಂಡ್ಸ್, ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಆ ಒಂದು ಬಿಡದಿ ಅಥವಾ ತುಮಕೂರು ಯಾವುದು ಅನ್ನೋದನ್ನು ಶೀಘ್ರದಲ್ಲೇ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಜೊತೆ ಡಿಸ್ಕಸ್ ಮಾಡಿ ಸ್ಥಳನ ಸ್ಥಳವನ್ನು ನಿಗದಿ ಮಾಡೇ ಮಾಡುತ್ತೆ. ಆ ಒಂದು ಪ್ರಕಾರ ಅದಕ್ಕೆ ಬೇಕಾದಂಥ ಸಮತಟ್ಟಾದ ಜಾಗ ನಾನು ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ ನೋಡಿ. ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಯಾವ ರೀತಿ ಇರಬೇಕು ಅಂತ ಹೇಳಿದ್ದೀನಿ. ಆ ಒಂದು ಆ ಪ್ರದೇಶ, ಆ ಒಂದು ಏರ್ಪೋರ್ಟ್ ನಿರ್ಮಾಣ ಆಗಬೇಕಾದ್ರೆ ಯಾವ ರೀತಿ ಬೇಕಾಗುತ್ತೆ ಅಂತ, ಆ ಒಂದು ಬೋರ್ಡಿಂಗಿಗೆ ಮತ್ತು ಮತ್ತು ಆ ಒಂದು ಏನು ಹೇಳ್ತೀರ, ಆ ಫುಲ್ ಸಮತಟ್ಟಾದ ಜಾಗ, ಕನ್ಸ್ಟ್ರಕ್ಷನ್ ವೈಸು ಎಲ್ಲ ರೀತಿಯ ಒಂದು ಸೌಕರ್ಯಗಳನ್ನು ಒಳಗೊಂಡಿರುವಂಥ ಪ್ರದೇಶ ಆಗಿರಬೇಕು. ಆ ಒಂದು ಪ್ರದೇಶ ಎಲ್ಲಿದೆ ಆಲ್ರೆಡಿ ಹೇಳ್ತಾ ಇದ್ದಾರೆ ಮಿನಿಸ್ಟ್ರುಗಳು, ನಮ್ಮ ನಮ್ಮ ಜಾಗದಲ್ಲಿ ಬರಲಿ ಅಂತ ಕೆಲವು ಮಿನಿಸ್ಟ್ರುಗಳು, ನಮ್ಮ ಪ್ರದೇಶದಲ್ಲಿ ಬರಲಿ ಅಂತ ಇನ್ನೂ ಕೆಲವು ಮಿನಿಸ್ಟ್ರುಗಳು. ನೀವು ನೋಡ್ತಾನೆ ಇದ್ದೀರ ನ್ಯೂಸಲ್ಲಿ. ಆದರೆ ಪ್ರಸ್ತುತವಾಗಿ ಯಾವ ಜಾಗ ಸೂಕ್ತ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಆಲ್ರೆಡಿ ಕಮೆಂಟ್ ಮಾಡಿದ್ದೀರ ಹಳೆ ವಿಡಿಯೋದಲ್ಲಿ. ಅವರವರ ಸ್ಥಳಗಳನ್ನು ನೀವು ಹೇಳ್ತೀರ ಫ್ರೆಂಡ್ಸ್, ಆದರೆ ಇಲ್ಲಿ ವಿಷಯನೇ ಬೇರೆ ಇದೆ. ಯಾಕೆ ಅಂತಂದರೆ ಇಲ್ಲಿ ಅವ್ರು ಹೇಳ್ತಾ ಇದ್ದಾರೆ ಯಾವುದೇ ರಾಜಕೀಯ ಹಿತಾಸಕ್ತಿಗೆ ಒಳಪಡದೆ ಒಂದು ತಾಂತ್ರಿಕವಾಗಿ ವೈಜ್ಞಾನಿಕವಾಗಿ ಪ್ರದೇಶವನ್ನು ಗುರುತಿಸ್ತೀವಿ ಅಂತ ಎಂ ಬಿ ಪಾಟೀಲ್ ಸಾಹೇಬರು ಹೇಳ್ತಾ ಇದ್ದಾರೆ. ಆ ಒಂದು ಮುಖ್ಯಮಂತ್ರಿಗಳ ಜೊತೆ ಹದಿನೇಳನೇ ತಾರೀಕು ಫೆಬ್ರವರಿ ಹದಿನೇಳನೇ ತಾರೀಕು ಒಂದು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕೊಡ್ತೀವಿ, ಕೇಂದ್ರ ನಾಗರಿಕ ವಿಮಾನಯಾನ ಸಚಿವಾಲಯಕ್ಕೆ ನಾವು ಪ್ರಸ್ತಾವನೆಯನ್ನು ಕೊಟ್ಟು ಸ್ಥಳವನ್ನು ನಿಗದಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ರಾಜಕೀಯ ಹಿತಾಸಕ್ತಿ ಇರೋದಿಲ್ಲ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸಿದ್ದಾರೆ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ನಾನು ಹೇಳಿದಾಗೆ ಈ ಒಂದು ನಾಲ್ಕು ಸಾವಿರದ ಎಂಟುನೂರು ಎಕರೆ ಜಾಗಕ್ಕೆ ಸುಮಾರು ಹನ್ನೆರಡು ಸಾವಿರ ಕೋಟಿ ಆ ದುಡ್ಡನ್ನು ಭೂಸ್ವಾಧೀನ ಪ್ರಕ್ರಿಯೆಗೆ ಇಡಬೇಕಾಗುತ್ತೆ. ಇದು ಎರಡು ಸಾವಿರದ ಮೂವತ್ತ್ಮೂರವರೆಗೂ ಕೂಡ ನಡೆಯುತ್ತೆ. ಅದಾದ ಮೇಲೆ ಕೂಡ ಆ ಸ್ಟಾರ್ಟ್ ಆಗುವಂಥ ಚಾನ್ಸಸ್ ತುಂಬಾ ಇದೆ. ಯಾಕೆಂದರೆ ಎರಡು ಸಾವಿರದ ಮೂವತ್ತ್ಮೂರವರೆಗೂ ಯಾವುದೇ ರೀತಿ ಒಂದು ಗುದ್ದಲಿ ಪೂಜೆ ಅಥವಾ ಏನು ಹೇಳ್ತಾರೆ ಅಡಿಪಾಯವನ್ನು ಹಾಕೋಂಗಿಲ್ಲ. ಯಾಕೆ ಅಂದರೆ ಇದು ಕೇಂದ್ರ ನಾಗರಿಕ ವಿಮಾನ ಆಲಯದ ಒಂದು ಲಾ ಅಥವಾ ಕಾನೂನು. ಆ ಕಾನೂನಿನಡಿಯಲ್ಲಿ ಈ ಒಂದು ಹೊಸ ಏರ್ಪೋರ್ಟ್ ನಿರ್ಮಾಣ ಆಗ್ತಾ ಇದೆ. ಹಾಗಾದರೆ ಫ್ರೆಂಡ್ಸ್, ಈಗ ಆಲ್ರೆಡಿ ಮೂರ್ನಾಲ್ಕು ಜಾಗಗಳನ್ನು ಸರ್ಕಾರದವರು, ಕೆಲವು ಇಲಾಖೆಗಳ ಅಧಿಕಾರಿಗಳು, ಇಂಜಿನಿಯರ್ಗಳು ಸ್ಥಳವನ್ನು ನಿಗದಿ ಮಾಡಿರ್ತಾರೆ. ಎಲ್ಲಿ ಅಂದರೆ ಕರ್ನಾಟಕದಲ್ಲಿ. ಯಾಕೆ ಅಂದರೆ ಈಗ ಆಲ್ರೆಡಿ ಹೊಸೂರಿಂದ ಒಂದು ಹೊಸ ನೀವು ಏರ್ಪೋರ್ಟ್ ನಿರ್ಮಾಣಕ್ಕೆ ಕೆ ತಮಿಳುನಾಡು ಸರ್ಕಾರ ಪ್ರಸ್ತಾವನೆಯನ್ನು ಕೊಟ್ಟಿರುತ್ತೆ. ಆದರೆ ಈ ನಮ್ಮ ರೂಲ್ಸ್ಗಳು ಏನಿದೆ ಅಂತಂದರೆ ನೂರೈವತ್ತು ಕಿಲೋಮೀಟ್ರ್ ಅಂತರದಲ್ಲಿ ಯಾವುದೇ ರೀತಿಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಇರಬಾರ್ದು, ನೂರೈವತ್ತು ಕಿಲೋಮೀಟ್ರ್ ಕನಿಷ್ಠ ಆದರೂ ದೂರ ಇರಬೇಕು ಅನ್ನೋದು. ಬಟ್ ಹೊಸೂರಲ್ಲಿ ಆದರೆ ಈ ಕಡೆ ಅಂದರೆ ಈ ಕಗ್ಗಲಿಪುರ ಈ ಸೈಡಲ್ಲಿ ಆಗೋದು ತುಂಬ ಕಷ್ಟ ಆಗ್ಬೋದು. ಬಟ್ ಯಾವ ರೀತಿ ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಕೆಲವೇ ಕೆಲವು ದಿನಗಳಲ್ಲಿ ಸರ್ಕಾರ ಸ್ಪಷ್ಟಪಡಿಸುತ್ತೆ. ಯಾಕೆಂದರೆ ಒಂದು ವಿಮಾನ ನಿಲ್ದಾಣ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ತುಂಬ ರೀತಿಯ ವಿಶಾಲವಾದಂಥ ಅಚ್ಚುಕಟ್ಟಾದಂಥ ಪ್ರದೇಶವನ್ನು ಹೊಂದಿರಬೇಕಾಗುತ್ತೆ. ಯಾಕೆ ಅಂತಂದರೆ ಅಲ್ಲಿ ಬರ್ತಕ್ಕಂಥ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿರ್ಬೋದು, ಡೊಮೆಸ್ಟಿಕ್ ಆಗಿರ್ಬೋದು, ಅಲ್ಲಿ ಲ್ಯಾಂಡಿಂಗ್ ಆಗಿರ್ಬೋದು, ಟೇಕ್ ಆಫ್ ಆಗಿರ್ಬೋದು, ಎಲ್ಲ ರೀತಿಯ ವ್ಯವಸ್ಥೆಗೆ ಅದು ಸೂಕ್ತವಾಗಿರಬೇಕು. ಮತ್ತು ಯಾ ಇದು ಒಂದು ರೀತಿಯ ಎಲ್ಲ ರೀತಿಯ ಅನುಕೂಲಗಳನ್ನು ಸೃಷ್ಟಿ ಮಾಡುತ್ತೆ, ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ. ಓಕೆ ಫ್ರೆಂಡ್ಸ್, ಶೀಘ್ರದಲ್ಲೇ ಒಂದು ಒಳ್ಳೆಯ ಸುದ್ದಿ ಬರಲಿ. ಸೊ ಅದು ಕರ್ನಾಟಕಕ್ಕೆ ಆಗಿರುತ್ತೆ ಆ ಒಂದು ಶುಭ ಸುದ್ದಿ. ಸೊ ಇದೊಂದು ದೇವೇಗೌಡರು ಕೂಡ ಒಂದು ಕನಸಾಗಿರುತ್ತೆ. ಎರಡನೆಯ ಒಂದು ಏರ್ಪೋರ್ಟ್ಗೆ ಅವರು ಕೂಡ ಮಾತಾಡಿದ್ದಾರೆ ಬೇಕು ಅಂತ. ಸೊ ಎಲ್ಲರ ಬಯಕೆ ನಮ್ಮ ಕರ್ನಾಟಕದಲ್ಲಿ ಎಲ್ಲಾಗುತ್ತೆ ಅಂತ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಶೀಘ್ರದಲ್ಲೇ ಆ ಒಂದು ವಿಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ. Okay friends, anyway thanks for watching. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಫ್ರೆಂಡ್ಸ್, ನೀವು ನೋಡ್ತಾ ಇರೋದು ಇದು ಏರ್ಪೋರ್ಟ್ ಅಲ್ಲ. ಆ್ಯಕ್ಚುಲಿ ನಾನು ನಿಜ ಹೇಳಬೇಕು ಅಂದರೆ ಇದು ಏಷ್ಯಾ ಮಾಲ್ ಅಂತ, ಮಾಲ್ ಆಫ್ ಏಷ್ಯಾ ಅಂತ ಸುಮಾರು ಈ ಕಡೆ ಯಲಹಂಕ ಸೈಡ್ ಒಂದು ಮಾಲ್ ಇದೆ. ಸೊ ಇದು ಈ ರೀತಿಯ ಒಂದು ಸ್ಟ್ರಕ್ಚರ್, ಅಂದರೆ ಈ ರೀತಿಯ ಒಂದು ಪರಿಸರ ಈ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಕ್ರಿಯೇಟ್ ಮಾಡ್ತಾರೆ. ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಏರ್ಪೋರ್ಟ್ನಲ್ಲಿ ಒಂದು ಸಲ ನಾನು ಟ್ರಾವೆಲ್ ಮಾಡಿದ್ದೆ. ಸೊ ಸುಮಾರು ಕಡೆ ನೀವು ಕೂಡ ಹೋಗಿರೋ, ಈ ನೋಡ್ತಾ ಇರುವಂಥ ಸ್ನೇಹಿತರಲ್ಲಿ ಸುಮಾರು ಜನ ನೀವು ಏರ್ಪೋರ್ಟನ್ನು ನೋಡಿರ್ತೀರ, ಹೋಗಿರ್ತೀರ. ಸೊ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂದರೆ ಅದರದ್ದೇ ಆದ ಒಂದು ರೀತಿಯ ಅತ್ಯಾಧುನಿಕವಾದಂಥ ವ್ಯವಸ್ಥೆಯನ್ನು ಒಳಗೊಂಡಿರ್ತದೆ. ಸೊ ಈ ಒಂದು ನೋಡ್ತಾ ಇರುವಂಥ ಚಿತ್ರ ವಿಡಿಯೋದಲ್ಲಿ ಈ ರೀತಿಯ ಒಂದು ಹೋಟೆಲ್ಗಳು, ಅಲ್ಲಿ ಲಾಂಜ್ಗಳು ಮತ್ತು ಉಳ್ ಉಳಿದುಕೊಳ್ಳುವಂಥ ಕೆಲವು ವಿ ಐ ಪಿ ಲಾಂಜ್ ಆಕ್ಸೆಸ್ಗಳು ನಿಮಗೆ ದೊರೀಬಹುದು. ಸೊ ಇದು ಒಂದು ರೀತಿಯ ಜಸ್ಟ್ ಫಾರ್ ಎಕ್ಸಾಂಪಲ್ಗೋಸ್ಕರ ನಾನು ಈ ಒಂದು ವಿಡಿಯೋನ ಲಾಸ್ಟಲ್ಲಿ ಹಾಕಿದ್ದೀನಿ. ಫ್ರೆಂಡ್ಸ್, ನಾನು ಕಮೆಂಟ್ ಮಾಡಿ, ಇದಕ್ಕಿಂತ ತುಂಬ ಚೆನ್ನಾಗಿರುತ್ತಾ ಅಥವಾ ಇದಕ್ಕಿಂತ ಇದೇ ರೀತಿ ಇರುತ್ತಾ ಅನ್ನೋದನ್ನು ನನಗೆ ದಯವಿಟ್ಟು ಕಮೆಂಟ್ ಮಾಡಿ. Once again thank you friends.